ನೋಡಿ ಸರ್ ಇದು ವೈಟ್ ಫೆದರ್ ಅದೇ ಪೊಲೀಸ್ನವರು ಎರಡ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡವ್ರಂತೆ ಇಸ್ಕೊಂಡ್ಬಿಟ್ಟು ಡ್ರೈವರ್ ಹೊಡೆದಿರೋದಕ್ಕೆ ಡ್ರೈವರ್ ಏನ್ ಮಾಡೋಣ ನೋಡಿ ಇಲ್ಲಿ ಲಾರಿ ಅಡ್ಡವಾಡ ನಿಲ್ಸ್ಬಿಟ್ಟು ಪುಣ್ಯಾತ್ಮ ಹಿಂಗೆ ಇಲ್ಲಿಂದ ಚಂದಾಪುರ ಗಂಡ ಜಾಮಾಗಿದ್ದೆ ನೋಡಿ ನನ್ನ ಗಾಡಿನ ಎಲ್ಲಿ ಅಂದ್ರೆ ನೈಸೂರು ಬಿಡಿಸ್ಬಿಟ್ಟು ಅಂತ ಮುಂದೆ ಬಂದಿನಿ ಹೊಸ ಬಾಡಿಗೆ ಬರ್ತಿದ್ದೆ ಇಷ್ಟು ಜಾಮ್ ಸರ್ ಇಲ್ಲಿಂದ ಹತ್ತತ್ರ ಚಂದಾಪುರ ಗಂಟೆ ಜಾಮ್ ಆಗಿದೆ ಸರ್ ನೋಡಿ ಲಾರಿ ಅವರು ಬಂದ್ಬಿಟ್ಟಿದ್ದಾರೆ ಇಲ್ಲಿ ಇದು ವೈಟ್ ಫೆದರ್ ವೈಟ್ ಫೆದರ್ ಕರೆಕ್ಟ್ ಕರೆಕ್ಟಾಗಿ ಲಾರಿ ಅಡ್ಡ ದಿನಿಸ ಕರೆಕ್ಟ್ ಆಗಿ ನೋಡಿ ಲಾರಿ ಅಡ್ಡ ಸರ್ ಹೋಗ್ ನೋಡಿಸ್ತಾರ ಅಡ್ಡ ಒಡೆಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ನೋಡಿ ಸರ್ ಇದು ವೈಟ್ ಫೆದರ್ ಅದೇ ಪೊಲೀಸ್ನವರು ಎರಡು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡವ್ರಂತೆ ಇಸ್ಕೊಂಡ್ಬಿಟ್ಟು ಡ್ರೈವರ್ ಹೊಡೆದಿರೋದಕ್ಕೆ ಡ್ರೈವರ್ ಏನ್ ಮಾಡೋಣ ನೋಡಿ ಇಲ್ಲಿ ಲಾರಿ ಅಡ್ಡವಾನ್ಸ್ ಬಿಟ್ಟು ಹೋಗ್ ಪುಣ್ಯಾತ್ಮ ಹಿಂಗೆ ಇಲ್ಲಿಂದ ಚಂದಾಪುರ ಗಂಟಾ ಜಾಮಾಗಿದ್ದ ನೋಡಿ ನನ್ನ ಗಾಡಿನ ಎಲ್ಲಿ ನಿಲ್ಸಿದ್ದೀನಿ ಅಂದ್ರೆ ನೈಸ್ ಬಿಡಿಸ್ಬಿಟ್ಟು ಅಂತ ಮುಂದೆ ಬಂದಿದ್ದೀನಿ ಹೊಸ ಬಾಡಿಗೆ ಬರ್ತಿದ್ದೆ ಇಷ್ಟು ಮಾಡೋರು ಸರ್ ಇಲ್ಲಿಂದ ಹತ್ತತ್ರ ಚಂದಾಪುರ ಗಂಟೆ ಜಾಮ್ ಆಗಿದೆ ಸರ್ ನೋಡಿ ಲಾರಿ ಅವರು ಬಂದ್ಬಿಟ್ಟಿದ್ದಾರೆ ನೋಡಿ ಸರ್ ಇಲ್ಲಿ ಇದು ವೈಟ್ ಫೆದರ್ ವೈಟ್ ಫೆದರ್ ಇದ್ರ ಗಿಡನೆ ಕರೆಕ್ಟ್ ಆಗಿ ಲಾರಿ ಅಡ್ಡ ಕರೆಕ್ಟ್ ದಿನ ಕರೆಕ್ಟಾಗಿ ಇವನಿಂಗ್ ಲಾರಿ ಅಡ್ಡ ಹೋಗಿ ನೋಡಿ ದಿನ ಹಿಂಗ ಅಡ್ಡ ಹೊಡೆಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ನೋಡಿ ಸರ್ ಇದು ವೈಟ್ ಫೆದರ್ ಅದೇ ಪೊಲೀಸ್ನವರು ಎರಡ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡವ್ರಂತೆ ಇಸ್ಕೊಂಡ್ಬಿಟ್ಟು ಡ್ರೈವರ್ ಹೊಡೆದಿರೋದಕ್ಕೆ ಡ್ರೈವರ್ ಏನ್ ಮಾಡೋ ನೋಡಿ ಇಲ್ಲಿ ಲಾರಿ ಅಡ್ಡ ದಿನಿಸ್ಬಿಟ್ಟು ಹೋಗೋ ಪುಣ್ಯಾತ್ಮ ಹಿಂಗೆ ಇಲ್ಲಿಂದ ಚಂದಾಪುರ ಗಂಡ ಜಾಮ್ ಆಗಿದೆ ನೋಡಿ ನನ್ ಗಾಡಿನ ಎಲ್ಲಿ ನೈಸರ್ ಬಿಡಿಸ್ಬಿಟ್ಟು ಅಂತ ಮುಂದೆ ಬಂದಿನ ಹೊಸ ಬಾಡಿಗೆ ಬರ್ತಿದ್ದೆ ಇಷ್ಟು ಜಾಮಡೋರು ಸರ್ ಇಲ್ಲಿಂದ ಹತ್ತತ್ರ ಚಂದಾಪುರ ಗಂಡ ಜಾಮ್ ಆಗಿದೆ ಸರ್ ನೋಡಿ ಲಾರಿ ಅವರು ಬಂದ್ಬಿಟ್ಟಿದ್ದಾರೆ ನೋಡಿ ಸರ್ ಇಲ್ಲಿ ಇದು ವೈಟ್ ಫೆದರ್ ವೈಟ್ ಫೆದರ್ ಇದ್ರ ಇದ್ರಗಡೆ ಕರೆಕ್ಟ್ ಆಗಿ ಲಾರಿ ಅಡ್ಡ ಕರೆಕ್ಟ್ ಆಗಿ ನೋಡಿ ಹಿಂಗ ಲಾರಿ ಅಡ್ಡ ದಿನ ಹೋಗಿ ಸಹ ಅಡ್ಡ ಹೊಡೆದು ಬಿಟ್ಟು ಹೋಗ್ಬಿಟ್ಟಿದ್ದಾನೆ